ವೇದಿಕೆ ಮುಂಭಾಗದಲ್ಲಿ ಪಕ್ಕದಲ್ಲಿ ಕೂತ್ಕೊಂಡಿರ್ತಕ್ಕಂಥ ನನ್ನೆಲ್ಲ ತಾಯಂದ್ರಿಗೆ, ನನ್ನೆಲ್ಲ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದ್ರಿಗೆ, ನನ್ನ ತಂದೆ ಸ್ಥಾನದಲ್ಲಿರುವಂಥ ನನ್ನೆಲ್ಲ ಹಿರಿಯ ಕಿರಿಯರಿಗೆ ಎಲ್ರಿಗೂ ಕೂಡ ಪ್ರೀತಿಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ನಾನು ಮತ್ತೊಮ್ಮೆ ಕೋರ್ತಾ ಇದ್ದೀನಿ. ಹೆಚ್ಚು ಮಾತನಾಡಬೇಡಿ ಅಂತ ಹೇಳಿದ್ದಾರೆ, ಹಾಗಾಗಿ ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ. ಒಂದು ಮೂರು ನಿಮಿಷ ಮಾತಾಡ್ತೀನಿ, ಬರೀ ಮೂರು ನಿಮಿಷ ಅಷ್ಟೇ ಮಾತಾಡ್ತೀನಿ. ಯಾಕೆಂದ್ರೆ ಈ ವೇದಿಕೆ ಮೇಲಿರುವಂತಹ ಎಲ್ಲಾ ಗಣ್ಯರು ಕೂಡ ಒಂದೊಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವ್ರು. ಅವ್ರ ಬಗ್ಗೆ ಹೇಳಲಿಕ್ಕೆ ಹೊರಟಾಗ ಸಾಕಷ್ಟು ಸಮಯ ಬೇಕಾಗುತ್ತೆ. ಹಾಗಾಗಿ ವಿಶೇಷವಾಗಿ ವೇದಿಕೆ ಮೇಲಿರುವಂತಹ ಗಣ್ಯರಿಗೆ ನಾನು ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸಿ, ಈ ಒಂದು ನವೋದಯ ಹವ್ಯಾಸಿ ಕಲಾ ಸಂಘದವರು ಮತ್ತೆ ನಮ್ಮ ಕನ್ನಬೇಡಿ ಗ್ರಾಮದ ಗ್ರಾಮಸ್ಥರು ಹಾಗೆ ಗ್ರಾಮ ಪಂಚಾಯತಿಯ ಒಂದು ಸಹಕಾರದಿಂದ ಒಂದು ಅದ್ಭುತವಾದಂತಹ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಿರೋದು ನಿಜಕ್ಕೂ ಕೂಡ ಒಂದು ಶ್ಲಾಘನೆ. ಜೋರಾಗಿ ಚಪ್ಪಾಳೆ ಹೊಡೆಯುವ ಮೂಲಕ ಅವರಿಗೆ ನಾವು ಗೌರವ ಸೂಚಿಸಬೇಕು ಅಂತ ಕೇಳ್ತಾ ಇದ್ದೀನಿ. ನಾನು ನೇರವಾಗಿ ವಿಚಾರಕ್ಕೆ ಬರ್ತಾ ಇದ್ದೀನಿ. ಕನ್ನಡದ ಬಗ್ಗೆ ಈಗಾಗಲೇ ನನ್ನ ಹಿರಿಯರು ಸಹೋದರರು ಆದಂತ ನಾಗರಾಜಣ್ಣವರು ತುಂಬಾ ವಿಶೇಷವಾಗಿ ಹೇಳಿದ್ರು. ನೇರವಾಗಿ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋದ್ರೆ ಎರಡು ವಿಚಾರದ ಬಗ್ಗೆ ನಾನು ತುಂಬಾ ಸೂಕ್ಷ್ಮವಾಗಿ ಚರ್ಚೆ ಮಾಡ್ಲಿಕ್ಕೆ ಹೋಗ್ತಾ ಇರ್ತೀನಿ. ಒಂದು, ಪ್ರಪಂಚಕ್ಕೆ ನಮಗೆ ಪರಿಚಯವನ್ನ ಮಾಡಿಕೊಟ್ಟಂತ ಆ ತಂದೆ ತಾಯಿಗಳ ಬಗ್ಗೆ, ಇನ್ನೊಂದು ನಮಗೆ ಈ ಪ್ರಪಂಚದಲ್ಲಿ ಹೆಂಗ್ ಬದುಕನ್ನ ಕಟ್ಕೊಳ್ಬೇಕು ಅಂತ ತಿಳಿಸ್ಕೊಟ್ಟಂತ ಗುರುಗಳ ಬಗ್ಗೆ. ನಾನು ಎಷ್ಟೋ ಸಲ ಹೇಳ್ತಾ ಇರ್ತೀನಿ, ಈ ಈ ರಾಷ್ಟ್ರವನ್ನ ಸೃಷ್ಟಿ ಮಾಡಿದ್ದು ಭಗವಂತ ಆದ್ರೆ ಒಂದೊಳ್ಳೆ ರಾಷ್ಟ್ರವನ್ನ ಒಂದೊಳ್ಳೆ ರಾಷ್ಟ್ರಕ್ಕೆ ಒಂದು ಸಂಸ್ಥೆ.